ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಯ ಕೆತ್ತನೆ ಕಾರ್ಯದಲ್ಲಿ ಶಿಲ್ಪಿ ಅರುಣ್ ಯೋಗಿರಾಜ್ ಜೊತೆ ಭಾಗಿಯಾಗಿದ್ದಂಥ ಅವರ ಮಾವ ಇವಾಗ ನಮ್ಮ ಜೊತೆ ಇದ್ದಾರೆ. ಇವರು ಚೆಲುವರಾಜು ಅಂತ. ಇವರು ಅಯೋಧ್ಯೆಗೆ ಕೂಡ ಹೋಗಿದ್ರು. ಅಲ್ಲಿ 4 ತಿಂಗಳ ಕಾಲ ಅಯೋಧ್ಯೆಯ ಒಂದು ಜಾಗದಲ್ಲಿ ಬಾಲರಾಮನ ಮೂರ್ತಿಯನ್ನು ಕೆತ್ತನೆ ಕೆಲಸದಲ್ಲಿ ಅರುಣ್ ಯೋಗಿರಾಜ್ ಜೊತೆ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೆಂಗ ಅನಿಸ್ತದೆ ಸರ್ ಅದು?
ಸರ್, ನಮಗೆ ಅಲ್ಲಿ ಅವಕಾಶ ಸಿಕ್ಕಿದ್ದೇ ಒಂದು ಒಳ್ಳೆಯ ಪುಣ್ಯ. ನಾವು ಕೆಲಸ ಮಾಡ್ತಾ ಹೋಗ್ಬೇಕು ಅನ್ನೋಂದರೆ ನೋಡ ಆಯ್ತಿರ್ಲಿಲ್ಲ. ಒಂದು ಈ ಅವಕಾಶ ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಿರೋದ್ರಿಂದ ನಮ್ಮ ಕೈ ಕರೆಸಿ ಅರುಣ್ ಅವ್ರಿಗೆ ಕೊಡಬೇಕು ಅಂತ ಒಂದು ಕೊಟ್ಟಿದ್ದರು. ಆದರೂ ಅರುಣ್ ಅವರು ಹೇಗೆ ಶಿಲ್ಪಿಗೆ ಹೆಸರು ಕೊಟ್ಟಿರಲಿಲ್ಲ ಸ್ಟಾರ್ಟಿಂಗು. ಪುನಃ ಅಲ್ಲಿಂದನೇ ಕರೆಸಿ ಅರುಣ್ ಅವರೇ ಬಂದು ಮಾಡಬೇಕು ಅನ್ನೋದು ಒಂದು ಇದಕ್ಕೋಸ್ಕರ ಕೊಟ್ಟಿದ್ದರು. ಅದೇ ಕೆಲಸನೆಲ್ಲ ಪೂರ್ಣಗೊಂಡು ಕೆಲಸ ಮಾಡಿದ್ದೀವಿ. ಕೇದಾರನಾಥಲ್ಲಿ ಕೆಲಸ ಮಾಡಿದ್ವು. ಅದು ಬಿಟ್ಟರೆ ಸುಭಾಷ್ ಚಂದ್ರ ಬೋಸು ಡೆಲ್ಲಿಲಿ ಕೆಲಸ ಮಾಡಿದ್ವು. ಇದೆಲ್ಲ ಮಾಡಿ ಕೊನೆ ಎಂಡಿಂಗಲ್ಲೇ ಈ ಕೆಲಸನೂ ಅವ್ರ ಕಡೆಯಿಂದಲೇ ನಮಗೆ ಕೊಟ್ಟು ಸಹಕರಿಸಿ ಕೆಲಸ ಎಲ್ಲ ಮಾಡಿ ಮುಗಿಸಿ, ಅದು ಕರ್ನಾಟಕದಲ್ಲಿ ಆಗುತ್ತೋ ಇಲ್ವೋ ಅನ್ನೋದೊಂದು ಭ್ರಮೆ ಇತ್ತು. ಎಲ್ಲ ಕರ್ನಾಟಕದಲ್ಲೇ ಆಯಿತು. ಈಗ ನಮಗೂ ಎಲ್ಲ ಅವಕಾಶ ಕೊಟ್ಟು ಒಂದು ಗೌರವ ಅವ್ರಿಗೆ ಇದು ಮಾಡಿದ್ದಾರೆ. ಅದರಿಂದ ನಮಗೂ ಒಂದು ಒಳ್ಳೆಯ ಸ್ಥಾನಮಾನ ಎಲ್ಲ ಕೊಟ್ಟು ನರೇಂದ್ರ ಮೋದಿ ಕಡೆಯಿಂದ ನಮಗೆ ಎಲ್ಲ ಸೌಲಭ್ಯಗಳು, ಊಟ ತಿಂಡಿ ವಸತಿ ಎಲ್ಲ ಇದು ಕೊಟ್ಟು ಸಂತೋಷವಾಗಿ ಕೆಲಸ ವರ್ಕು ಎಲ್ಲ ಕ್ಲೀನಾಗಿ ಕೆಲಸ ಎಲ್ಲ ಮಾಡಿ ಪೂರ್ಣಗೊಂಡು ಕೆಲಸ ಎಲ್ಲ ಪೂರ್ಣಗೊಳಿಸಿ ಬಂದಿದ್ದೀವಿ. ಇವಾಗ ಜನವರಿ 22ನೇ ತಾರೀಕು ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ಯಾರು ಏನು ಅನ್ನೋದು ಎಲ್ಲ ಅಲ್ಲಿಂದಲೇ ಗೊತ್ತಾಗುತ್ತೆ.
ಈಗ ತಾವು ಹೋದ್ರಲ್ಲ, ತಾವು ಹೋದಾಗ ಹೆಂಗಿತ್ತು ಅನುಭವ, ಹೆಂಗೆ ಯಾವಾಗ ಹೋದ್ರಿ, ಏನಾಯ್ತು ಅಲ್ಲಿ?
ಅರುಣ ಹೌದು ಸರ್, ನಾವು ಹೋದ ಈಗ 4 ತಿಂಗಳು 6 ತಿಂಗಳು 6 ತಿಂಗಳು ಇದ್ದದಕ್ಕೆ ಈ ಥರ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ನಾವೇ ಏನು ಅಯೋಧ್ಯೆಗೆ ಹೋಗೋದು, ಅಲ್ಲೇನೈತೆ ಅಲ್ಲೇನೈತೆ ಅಂತಿದ್ವು. ಇವಾಗ ನೋಡಿದ್ರೆ 1.5 ತಿಂಗಳಿಂದ ಈಚೆಗೆ ಅಯೋಧ್ಯೆ ನಾವು ಇನ್ನೊಂದು ಸಲ ಹೋಗಿ ನೋಡಬೇಕು ಅನಿಸ್ತಾ ಇದೆ. ಅಂಥ ಅದ್ದೂರಿ ಕೆಲಸ ಮಾಡಿದ್ದಾರೆ. ಅಂಥ ವರ್ಕು ಇಡೀ ಇತಿಹಾಸದಲ್ಲೇ ಇಲ್ಲ. ಆ ಥರ ವರ್ಕ್ ಮಾಡ್ತಾಯಿದ್ದಾರೆ, ಮಾಡಿಸ್ತಾ ಇದ್ದಾರೆ. ಇನ್ನೂ ಕೆಲಸ ಮುಗಿದಿಲ್ಲ. ಅದು ಮಂಟಪ ಕೆಲಸ ಇನ್ನೂ ಬೇಜಾನಿದೆ. ಆದರೆ ನಮ್ಮ ಗರ್ಭಗುಡಿ ಕೆಲಸ ಎಲ್ಲ ಮುಗಿದು ಗರ್ಭಗುಡಿ ಓಪನ್ಗೆ ಜನವರಿ 22ನೇ ತಾರೀಕಿಗೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಈಗ ಅಲ್ಲಿ ಅವತ್ತು ಆ ಮೂರ್ತಿ ಕೆತ್ತನೆ ಹೆಂಗ ಅನಿಸ್ತು, ಏನು
ಸರ್, ನಮಗೆ ಮೂರ್ತಿ ಕೆತ್ತನೆ ಮಾಡಬೇಕು. ಇದು ರಾಮ ಮೂರ್ತಿ ಅನ್ನೋದೇ ನಾವು ನೋಡಿರಲಿಲ್ಲ, ಪುಟ್ಟರಾಮ ಅಂತ. ಅದನ್ನೇ ಯಾವ ರೀತಿ ಮಾಡಬೇಕು ಅನ್ಕೊಂಡು ನೋಡಿ ನೋಡಿ
ಅಂದ್ರೆ ಬಾಲರಾಮನ್ ನೋಡೇ ಇಲ್ಲ. ಬಾಲರಾಮ
ನಮ್ಮ ಅರುಣ್ ಅವರು ಭಾಳ ತಲೆ ಕೆಡ್ಸ್ಕೊಂಡು ಆ ವರ್ಕನ್ನು ಮಾಡಲೇಬೇಕು, ಇತಿಹಾಸದಲ್ಲಿ ಇದೊಂದು ಅವಕಾಶ ಸಿಕ್ಕಿದೆ, ಈ ಕೆಲಸನ ನಾನು ಮಾಡಿ ಹೆಸರು ಮಾಡಲೇಬೇಕು ಅನ್ನೋದೊಂದು ಹಠ ಛಲ ಇಟ್ಟು ನೈಟು ಹಗಲು ರಾತ್ರಿ 6 ತಿಂಗಳು ಶ್ರಮಪಟ್ಟು ಕೆಲಸ ಮಾಡಿದ್ದೀವಿ.
ಏನೇನು ಮೂರ್ತಿ ಮಾಡಿದ್ರು ಸರ್ ಅಲ್ಲಿ?
ಸರಿ, ಎಲ್ಲಿ ಅಲ್ಲಿ ರಾಮ ಬಾಲಮೂರ್ತಿ
ಬಾಲಮೂರ್ತಿ ಏನೇನು ಅಂತ ಬಾಲಮೂರ್ತಿ ರಾಮ,
ಬಾಲಮೂರ್ತಿ ರಾಮ ಅಲ್ಲ, ಈ ಕಡೆ ಗರುಡ, ಇದು ನವ ಕೆಳಗಡೆ ಪೀಠಕ್ಕೆ ನವಗ್ರಹಗಳು, ಎಲ್ಲ ಕೆಲಸ ಒಟ್ಟು ವರ್ಕು ಇಡೀ ಇತಿಹಾಸ ಎಲ್ಲ ಇದೆಲ್ಲ ಇದು.
ಸೀತೆ ಇದೆ, ಗರುಡ, ಅದು ಲಕ್ಷ್ಮಣ ಸೀತೆ ಅದೇ ಲಕ್ಷ್ಮಣ ಸೀತೆ
ಇಲ್ಲ ಇಲ್ಲ, ಯಾವುದೂ ಇಲ್ಲ, ಬರೀ ಬಾಲರಾಮ ಬಾಲರಾಮ.
ಬಾಲರಾಮ. ಈಗ ತೋರಿಸ್ತಾ ಇರ್ದಂಗಲ್ಲ ಅದೆಲ್ಲ ಹಂಗದು, ಅದು ಬರೀ ಬಾಲರಾಮ ಮಾತ್ರ
ಹೌದು, ಈಗ ಹೌದು, ಬಲಿ ಅದು ಇನ್ನೂ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ, ಯಾರಿಗೂ ತೋರಿಸಿಲ್ಲ.
ತೋರಿಸಿಲ್ಲ.
ಈಗ 22ನೇ ತಾರೀಕು ಅದನ್ನು ಇದು ಮಾಡ್ತಾರೆ.
ಅಲ್ಲಿ ತಾವೇನೇನು ಮಾಡಿದ್ರಿ ಸರ್?
ಎಲ್ಲಿ ಅಲ್ಲಿ ವರ್ಕೆಲ್ಲ ಮೇನು ನಮ್ಮ ಅರುಣ್ ಅವ್ರದ್ದೇನೆ.
ತಾವು ತಮ್ಮ ಕೆಲಸ ಏನಲ್ಲ,
ಇನ್ನು ಇದು ಇಡೀ ಕಲ್ಲು ಕೆಲಸ ಎಲ್ಲ, ವರ್ಕೆಲ್ಲ, ಸಣ್ಣ ಪುಟ್ಟ ಕೆಲಸ ಎಲ್ಲ ನಾವು ಎಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ.
ಎಷ್ಟು ಜನ ಹೋಗಿದ್ರಿ?
ನಾವು ಇಲ್ಲಿ ಮೈಸೂರಿಂದ 5 ಸೈಟ್ ಹೋಗಿದ್ವಿ, 5 ಜನ ಹೋಗಿದ್ವು.
ಎಲ್ಲ ಬಂದ್ರೆ ವಾಪಸ್ಸು?
ಹಾಂ, ಎಲ್ಲರೂ ಬಂದರು.
ಮೂರ್ತಿ ಕಂಪ್ಲೀಟ್ ಆಗಿದೆಯಾ?
ಮೂರ್ತಿ ಕಂಪ್ಲೀಟ್ ಆಗಿದೆ, ಮೂರ್ತಿ ಕಂಪ್ಲೀಟ್ ಆಗಿದೆ. ಈಗ ಮೂರ್ತಿನ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೋಸ್ಕರ ಅರುಣ್ ಅವ್ರು ಅಲ್ಲೇ ಇದ್ದಾರೆ. ಅದು ಮುಗಿಸಿ ಅವ್ರು ಬರ್ತಾರೆ.
ಅಲ್ಲಿ ಫೈನಲ್ ಪಿಕ್ಚರ್ ಎಲ್ಲ ಮಾಡಿದ್ದೀರಾ ನೀವು?
ಎಲ್ಲ ಪಿಕ್ಚರ್ ಫೈನಲ್ಲ ನಾವು ನೋಡಿದ್ದೇನೆ ಸರ್.
ನೋಡಿದ್ದೀರಾ? ಹೆಂಗನ್ಸುತ್ತೆ ಸರ್?
ನಾವು ನೋಡಿ ನಾವು ಫಿನಿಶ್ ಮಾಡಿ ಬಂದಿರೋದೇ ಅದು.
ಹೆಂಗನ್ಸುತ್ತೆ
ಇತಿಹಾಸದಲ್ಲೇ ಇಲ್ಲಿವರೆಗೂ ಬಾಲರಾಮನ ನಾವು ನೋಡಿರಲಿಲ್ಲ, ಆ ಕೆಲಸ ಮಾಡಿರಲಿಲ್ಲ.
ಬಾಲರಾಮ?
ಈಗ ಬಾಲರಾಮನ ಆ ಕೆಲಸ ಮಾಡಿಸ್ಕೊಂಡಾಗ್ರೆ ನಾವು ಇತಿಹಾಸದಲ್ಲೇ ಅಷ್ಟು ಕೆಲಸ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಅಷ್ಟು ಕೆಲಸ ಮಾಡಿ ಮುಗಿಸಿವಿ
ಅಲ್ಲಿ ಅನುಭವ ಹೆಂಗಿತ್ತು ಸರ್?
ಸರ್. ಅಲ್ಲಿ ಅನುಭವ ಒಳ್ಳೆಯ ಇದಿತ್ತು, ಏನು ತೊಂದರೆ ಇಲ್ಲ.
ಸೆಕ್ಯೂರಿಟಿ ಇತ್ತ ಹೆಂಗೆ?
ಸೆಕ್ಯೂರಿಟಿ ಕೊಟ್ಟಿದ್ದರು, ಊಟ ತಿಂಡಿ ವಸತಿ ಲಾಡ್ಜಿಂಗು ಎಲ್ಲ ನಮ್ಮನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು. ಅದರಲ್ಲೇನು ಏನು ಇತ್ತು ಸರ್, ಬಿಲ್ಡಿಂಗೇ ಕೊಟ್ಟಿದ್ದರು ನಮಗೆ.
ಶೆಡ್ ವ್ಯವಸ್ಥೆ ಹೆಂಗಿತ್ತು ಸರ್? ಬಿಲ್ಡಿಂಗ್ ಕೊಟ್ಟು
AC room ಕೊಟ್ಟಿದ್ದರು, ಸ್ನಾನ ಮಾಡೋದಕ್ಕೆ, ಊಟ ತಿಂಡಿ ಟೈಮ್ ಟೈಮ್ಗೆ.
ಅಲ್ಲ, ಕೆತ್ತನೆ ಜಲ ಹಂಗೆ
ಕೆತ್ತನೆ ಕೆಲಸಕ್ಕೆ ಸಪ್ರೇಟ್ ನಮಗೆ ಶೆಡ್ ಹಾಕ್ಕೊಟ್ಟಿದ್ರು.
ಶೆಡ್ ಹಾಕೋದು ಅಲ್ಲಿ ನಿಮ್ಮ ಕೆಲಸ
ಶೆಡ್ ಹಾಕಿ ಅವ್ರಿಗೆ ನಮ್ಮ ಕೆಲಸ ಅವ್ರು ನೋಡೋಂಗಿಲ್ಲ, ಅವ್ರ ಕೆಲಸ ನಾವು ನೋಡೋಂಗಿಲ್ಲ. ಅದೇ ಥರ ಊಟ ತಿಂಡಿ ವಸತಿ ಎಲ್ಲ ಒಟ್ಟಿಗೆ ಇದ್ದರು. ವರ್ಕ್ ಅಂತ ಅವ್ರು ಮಾಡಿದ ನಾವು ನೋಡೋಂಗಿಲ್ಲ, ನಾವು ಮಾಡಿದ ಅವ್ರು ನೋಡೋಂಗಿಲ್ಲ, ಹಂಗೆ ನಡೀತಿದೆ.
ಎಷ್ಟು ಜನ ಮಾಡಿದ್ರು
ಒಂದು ಅವರು 7 ತಿಂಗಳು ತಗೊಂಡಿದ್ದಾರೆ, ಆದರೆ ಈಗ ನಮ್ಮದು ಬರೀ 6 ತಿಂಗಳಲ್ಲೇ ಕೆಲಸ ಮುಗಿಸಿದ್ದೇವೆ.
ಅಂದರೆ ಒಂದು ಬಾಲರಾಮ ಒಂದೇ ಮಾತ್ರ, ಸೀತೆ ಲಕ್ಷ್ಮಣ ಏನಿಲ್ಲ, ಒಂದೇ ಒಂದೇ ಕೆಲಸ
ಒಂದು ಬಾಲರಾಮ ಒಂದೇ ಒಂದೇ ಇಲ್ಲ, ಏನು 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 ಒಂದೇ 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 ಕೆತ್ತನೆ. ಅದನ್ನೇ 9 ಅಡಿ ಇದೆ, ಅದು ಮಾಡಿರೋದು 51 ಇಂಚ್ಗೆ ಬಾಲರಾಮ.
ನಿಮ್ಮದು ನೀವು ಮಾಡೋದು ಎಷ್ಟು
ಎಲ್ಲ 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 ಒಂದೇ ಸೈಜು.
ಎಲ್ಲ ಒಂದೇ ಸೈಜು.
ಅಂದ್ರೆ ಪ್ರಭಾವಳಿ ಜಾಸ್ತಿ ಇದೆ. ಬಾಲರಾಮ ನಿಂತಿರೋದು ಅದು 51 ಇಂಚಿಗೆ, ಕಾಲಿಂದ ಹಣೆವರೆಗೆ 51 ಇಂಚು.